Hi hello good morning everyone, welcome back my new vlog. ನಾನು ಇವತ್ತು ಸೊ ಕೂತ್ಕೊಂಡೆ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ ಗೈಸ್. ಏನು ಅಂತಂದರೆ, ನಾನಿವತ್ತು ಸಿಹಿದು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಬರೋಣ ಅಂತ ಹೇಳಿ ಹೋಗಿದ್ದೆ. ಮುಂಚೆನೇ ಈಸ್ಕೋಬೇಕಿತ್ತು, ಬಟ್ ನಾನು ಹೋಗೇ ಇರಲಿಲ್ಲ. ನಾನು ಅಪ್ಲಿಕೇಶನ್ ಹಾಕೇ ಒನ್ ಆ್ಯಂಡ್ ಹಾಫ್ ಮಂತ್ ಮೇಲೆ ಆಗಿತ್ತು, ಬಟ್ ಆದರೂ ನಾನು ಹೋಗಿ ಈಸ್ಕೊಳ್ಳೋದಕ್ಕೆ ಹಾಗೇ ಇರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ಈಸ್ಕೊ ಬಂದಿದ್ದೀನಿ. ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಸೊ ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಆಮೇಲೆ ಹೇಳ್ತೀನಿ ನಾನು.
ನಾನು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಅಮ್ಮ ಮನೇಲಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ರು, ಹಾಗೆ ನಾನು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಅವರು ಇವತ್ತು ವೈಟ್ ಕಲರ್ ಶಾಮಂತಿಗೆನ ಮುಡಿಸಿದ್ದಾರೆ, ಹಾಗಾಗಿ ಲುಕ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು ನಮಗೆ. ನಾವು ಯಾವಾಗಲೂ ಯೆಲ್ಲೋ ಕಲರ್ ಹೂವು ಮುಡಿಸೋದ್ರಿಂದ. ಆ್ಯಂಡ್ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ ನಾನು ಒಬ್ಬಳೇ, ಬೇಗ ಹೋಗಿ ಬೇಗ ಬರೋಣ ಅಂತ ಹೇಳಿ. ಆಟೋದವ್ರಿಗೆ ಕಾಲ್ ಮಾಡಿದ್ದೆ, ಅವರು ಹೊರಗಡೆ ಇದ್ದೀನಿ ಅಂತ ಹೇಳಿದರು, ಹಾಗಾಗಿ ನಾನೇ ಹೋಗ್ತಾಯಿದ್ದೀನಿ. ಅತ್ತಿಂದ ಬರಬೇಕಾದ್ರೆ ಬೇಕಾದ್ರೆ ಆಟೋದಲ್ಲಿ ಬರೋಣ ಅಂತ ಹೇಳಿ. ಆಮೇಲೆ ನಾನು ಬರ್ತ್ ಸರ್ಟಿಫಿಕೇಟ್ ಈಸ್ಕೊಳ್ಳೋಣ ಅಂತ ಹೇಳಿ ಹೋದೆ, ಬಟ್ ಕ್ಲೋಸ್ ಆಗಿತ್ತು, ಊಟಕ್ಕೆ ಹೋಗಿದ್ರಂತೆ. ಹಾಗಾಗಿ ನಾನು ಪ್ರೀತಿನ ಮಾತಾಡ್ಸೋಣ ಅಂತ ಹೇಳಿ ಬಂದೆ. ಬಟ್ ಅವಳು ಔಟ್ಸೈಡ್ ಎಲ್ಲೋ ಹೋಗ್ತಾ ಇದ್ಲು ಟ್ರಿಪ್ಪಿಗೆ. ಅವಳದು ಬರ್ಡೇ ಆಗಿ just one day two day ಏನೋ ಆಗಿತ್ತು. ನಾನು ಅಲ್ಲೇ ವಿಶ್ ಮಾಡಿದೆ. ಅವಳು ಔಟ್ಸೈಡ್ ಹೋಗ್ತಾ ಇದ್ದೀನಿ ಕಣೆ, ಡಿಗ್ರಿ ಫ್ರೆಂಡ್ಸ್ ಜೊತೆ ನಾನು ಟ್ರಿಪ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ಲು. ನಾನು ಓಕೆ ಸರಿ ಆಯಿತು, ಹ್ಯಾಪಿ ಜರ್ನಿ, ಹುಷಾರಾಗಿ ಹೋಗು ಅಂತ ಹೇಳಿ ನಾನು ಮನೆಗೆ ಬಂದೆ. ಬರಬೇಕಾದ್ರೆ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದಕ್ಕೆ ಆಗಲಿಲ್ಲ, because ನಾನು ಸಿಹಿನ ಬಿಟ್ಬಿಟ್ಟು ಬಂದಿದ್ನಲ್ಲ, ನನಗೆ ಎಷ್ಟೊತ್ತಿಗೆ ಹೋಗ್ತೀನಪ್ಪ ಅನ್ನಿಸ್ತಿತ್ತು, ಹಾಗಾಗಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ.
ಎಸ್ ಗೈಸ್, ನೋಡ್ಕೊ ಬಂದಲ್ಲ ಕ್ಲಿಪ್ಪಿಂಗ್ಸು ಅಷ್ಟೇ ತೊಗೊಂಡಿದ್ದು ನಾನು, ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹಾಕಲಿಲ್ಲ ನನಗೆ. ಗೈಸ್, ನಾನು ನಡ್ಕೊಂಡು ಹೋಗಿ ಫಾಸ್ಟಾಗಿ ಹೋಗಿ ಫಾಸ್ಟಾಗಿ ಬಂದುಬಿಟ್ಟೆ. ಯಪ್ಪ, ಸಿಕ್ಕಾಪಟ್ಟೆ ಕಾಲು ನೋಯ್ತೈತೆ ನನಗಂತೂ. ಆಮೇಲೆ ಒಂಥರ ಮುಂಚೆ ಅಷ್ಟು ಎನರ್ಜಿ ಇರೋದೇ ಇಲ್ಲ ಅನಿಸುತ್ತೆ ಬೇಬಿ ಆದಮೇಲೆ. ಯಪ್ಪ, ನಿಜವಾಗ್ಲೂ ನಂಗೆ ಆಗಲಿಲ್ಲ. ಅದಕ್ಕೆ ಆದಷ್ಟು ನಾವು ಹೆಲ್ತಿ ಫುಡ್ಗಳನ್ನ ತಿನ್ನಬೇಕು, ಆವಾಗ ಸರಿ ಹೋಗುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟನೇ. ಆ್ಯಂಡ್ ಇನ್ನೊಂದು, ನಾನು ಇದನ್ನು ತೊಗೊಬಂದಿದ್ದೆ, ಇದು ಒಂದು ಫೋರ್ ಫೈವ್ ತೊಗೊಬಂದಿದ್ದೆ, ಬಟ್ ಎಲ್ಲ ತಿನ್ಕೊಬಿಟ್ಟಿದ್ವು, ಒಂದೇ ಮಿಕ್ಕಿರೋದು. ಇದು ಏನು ಅಂತಂದರೆ, ನಾನು ಪ್ರೆಗ್ನೆಂಟಲ್ಲಿ ಯಾವಾಗಲೂ ಹೋಗಬೇಕಾದ್ರೆ ತಿನ್ಕೊಂಡು ಹೋಗ್ತಿದ್ದೆ, ಬರಬೇಕಾದ್ರೆ ತಿನ್ಕೊಬರ್ತಿದ್ದೆ, ಒಂಥರ ಇಷ್ಟ ಇದು ನಂಗೆ ಸಿಕ್ಕಾಪಟ್ಟೆ, ಅದಕ್ಕೆ ತೊಗೊಂಡೆ. ಅದೇ ಒಂಥರ ನೆನಪಾಯ್ತಿತ್ತು ನನಗೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಹಾಸ್ಪಿಟ್ಲಿಗೆ ತುಂಬ ದಿನಗಳಾಗಿತ್ತು ನಾನು ಹೋಗಿ, ಅವತ್ತು ಅಪ್ಲಿಕೇಶನ್ ಹಾಕಿ ಬಂದಿದ್ದು ಅಷ್ಟೇ. ಇವತ್ತು ಕೂಡ ಹೋಗಿದ್ದೆ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಹಾಗೆ ಬಂದೆ. ಆ್ಯಂಡ್ ಒಂದಷ್ಟು ಜನ ನನ್ನನ್ನು ಗುರುತಿಸಿ ಕೂಡ ಮಾತಾಡ್ಸಿದ್ರಿ, ಅದು ಕೂಡ ಖುಷಿ ಆಯಿತು. ಆ್ಯಂಡ್ ಇವತ್ತು ವೆಡ್ನೆಸ್ಡೇ, ಸೊ ದಿವ್ಯತಾ ಡಾಕ್ಟರ್ ಇದ್ದರು, ಹಾಗಾಗಿ ಸಿಕ್ಕಾಪಟ್ಟೆ ಜನ ಇದ್ರು ಗೈಸ್. ಅಯ್ಯಪ್ಪ, ಸಿಕ್ಕಾಪಟ್ಟೆ ಜನ, ಎಲ್ಲಿರ್ತಾರೋ ಗೊತ್ತಿಲ್ಲ, ಅಷ್ಟು ಬಸ್ರಿರು ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಗೈಸ್, ಇಲ್ಲಿ ಮನೆಯೆಲ್ಲ ಕಟ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಸ್ಕೊ ಬಂದಿದ್ದೀನಿ, ತೋರಿಸ್ತೀನಿ. ಏನು ಹೆಸರು ಅಂತ ನಾನು ಹೇಳೋದಿಲ್ಲ, ಅದು ನಾಮಕರಣ ಮಾಡ್ತೀನಲ್ಲ ಆವಾಗಲೇ ನಾನು ರಿವೀಲ್ ಮಾಡೋದು, ಅಂದರೆ ನೇಮ್ ರಿವೀಲ್ ಮಾಡೋದು. ಇವಾಗ ನೋಡಿದ್ದೀರಲ್ಲ ಡೆಕೋರೇಷನು, ಸೊ ಆ ಥರ ಮಾಡಿಸ್ತೀನಲ್ಲ ಆವಾಗಲೇ ನಾನು ಹೇಳೋದು ಅದನ್ನು, ಆವಾಗಲೇ ನೀವು ವಿಡಿಯೋ ನೋಡಿ ಗೊತ್ತಾಗುತ್ತೆ. ಅದನ್ನು ನಾನು ಔಟ್ಸೈಡ್ ಕಸ್ಟಮೈಸ್ ಮಾಡಿಸಲ್ಲ, ನಾನೇ ಓನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಆ ಟೈಮಲ್ಲಿ ಹೆಂಗೆ ಹೆಂಗಾಗುತ್ತೆ, ನನಗೆ ಟೈಮ್ ಇರುತ್ತಾ ಏನು ಎತ್ತ ಅಂತ. ನನಗೇನು ಅಂದರೆ ನನ್ನ ಮಗಳಿಗೆಲ್ಲ ನಾನೇ ಕ್ರಿಯೇಟ್ ಮಾಡೋಣ, ಯಾಕೆ ಔಟ್ಸೈಡು ಇದು ಮಾಡಿಸೋದು ಅಂತ ಹೇಳಿ ಒಂದು ಕಡೆ. ಸೊ ನೋಡೋಣ ಹೆಂಗಾಗುತ್ತೆ ಹಾಗೆ. ಸಿಕ್ಸ್ ಮಂತು ಡೆಕೋರೇಷನ್ನು ತುಂಬ ಜನ ಹೇಳ್ತಾಯಿದ್ರಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದೀರಾ ಸಿಸ್ಟರ್, ಚೆನ್ನಾಗಿ ಬಂದಿದೆ, ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ, ನೀವು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ. ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಫೋಟೋಸ್ ಆಗಿರ್ಬೋದು ಮತ್ತು ಬ್ಯಾಕ್ಗ್ರೌಂಡ್ ಥೀಮ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಬಟ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸೊ ಅದೇ ಥರ ಬಂತು. ನನಗಂತೂ ಫುಲ್ಲು ಸ್ಯಾಟಿಸ್ಫೈಡ್ ಆಯಿತು ಗೈಸ್, ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅಂದರೆ ಅದು ಮಾಡಿದಾಗ ನನಗೆ ಅಷ್ಟು ಎಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, because urgent ಅರ್ಜೆಂಟಲ್ಲಿ ಫೋಟೋಸ್ಗಳೆಲ್ಲ ತೆಗ್ದಿದ್ದು ಮತ್ತು ಸ್ವಲ್ಪ ಅರ್ಜೆಂಟಲ್ಲೇ ಎಲ್ಲ ನಡೀತು. ಹಾಂ, ನಮ್ಮ ಅಣ್ಣ ಎಲ್ಲ ಇದ್ದರು ನಮ್ಮ ಮನೇಲಿ, ನಮ್ಮ ಅಣ್ಣ ನಮ್ಮಮ್ಮ ಎಲ್ಲ. ನಮ್ಮಮ್ಮ ಕೇಕ್ ಕಟ್ಟಿಂಗ್ ಆದಮೇಲೆ ಬಂದಿದ್ದವರು, ಅಂದರೆ ಬೆಂಗಳೂರಿಂದ ಅವಾಗ ತಾನೇ ಬರ್ತಾಯಿದ್ರಲ್ಲ, ಕೇಕ್ ಕಟ್ಟಿಂಗ್ ಆದಮೇಲೆ ಬಂದರು. ಸೊ ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವು. ಬಟ್ ಏನಂದರೆ ನನಗಷ್ಟು ಲೈಕ್ ಆಗಿರಲಿಲ್ಲ ಅವಾಗ. ಆಮೇಲೆ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಾದ್ಮೇಲೆ ನನಗೆ ಓಕೆ ಓಕೆ ಅನ್ನೋ ಥರ ಬಿಡು ಪರವಾಗಿಲ್ಲ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಬಟ್ ನಾನು ಎಲ್ಲ ವೀಡಿಯೋ ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಲೋಡ್ ಮಾಡಿ ಎಲ್ಲದರಲ್ಲೂ ಅಪ್ಲೋಡ್ ಮಾಡಿದಾಗ ರೆಸ್ಪಾನ್ಸ್ ಬಂತಲ್ಲ ನನಗೆ, ಏ ಸೀರಿಯಸ್ಲಿ ಆವಾಗಲೇ ನಂಗೆ ಇಷ್ಟ ಆಗಿದೆ. ಯಾಕಂದರೆ ತುಂಬ ಜನ ಪರ್ಸ್ನಲಾಗೂ ಡಿ ಎಮ್ ಮಾಡಿದ್ರು, ಆ್ಯಂಡ್ ಫ್ರೆಂಡ್ ಸರ್ಕಲಲ್ಲಿ ಕಾಲ್ ಮಾಡಿದಾಗೆಲ್ಲ ಹೇಳಿದರು, ನಿತ್ಯ ಚೆನ್ನಾಗಿ ಮಾಡಿದ್ಯಾ ಈ ಸಲ ಅಂತ ಹೇಳಿ. ಅದು ನನಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ಹೇಳಿದಾಗಲೇ ನಮಗೆ ಓ ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳಿ ಅನ್ಸೋದು. ಆ್ಯಂಡ್ ನಮ್ಮ ಅಕ್ಕನೂ ಅಷ್ಟೇ ಹೇಳ್ತಾ ಇದ್ಲು, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಈ ಸಲ ಚೆನ್ನಾಗಿ ಬಂದಿದೆ ಬರ್ಡೇದು ಅಂತ ಹೇಳಿ. ಅಂದರೆ ಒಂದು ಆ್ಯನಿವರ್ಸರಿ ಅಥವಾ ಒನ್ ಇಯರ್ ಬರ್ಡೇ ಆ ಟೈಪಲ್ಲೇ ಮಾಡಿದ್ದೀರಾ ಅಂತ ಎಲ್ಲ ಹೇಳ್ತಾಯಿದ್ರು. So thank you so much ಹೇಳ್ದವ್ರಿಗೆ. So ನನಗಿನ್ನೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಸ್ಪೆಷಲಿ ಇದು ಕ್ರೆಡಿಟ್ಸ್ ಎಲ್ಲ ನನಗಿನ್ನ ಜಾಸ್ತಿ ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಅದಕ್ಕೂ ಪ್ರಿಫರೆನ್ಸ್ ಕೊಟ್ರಲ್ಲ, ಸೊ ಅವ್ರಿಗೆ ಸೇರಬೇಕು ಅದು. ಯಾರು ಏನು ಅಂತ ಹೇಳೋದಿಲ್ಲ ನಾನು. ಸೊ ಎಲ್ಲ ಕ್ರೆಡಿಟ್ಸು ಅವಳಿಗೇನೆ, ಅವಳೇ ಜಾಸ್ತಿ ಅದನ್ನೆಲ್ಲ ಮಾಡಿದ್ದಿದ್ದು. ನಾನು ಹೆಂಗೆ ಸಣ್ಣ ಪುಟ್ಟದನ್ನ ಎಕ್ಸೆಪ್ಟ್ ಮಾಡೋದಿಲ್ವೋ ಅವಳು ಅದಕ್ಕಿಂತ ತೀರಾ ಸೂಕ್ಷ್ಮವಾದದ್ದು ಎಕ್ಸೆಪ್ಟ್ ಮಾಡೋದಿಲ್ಲ. ಎಲ್ಲ ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂತೇಳಿ ನನಗಿಂತ ಹೆಚ್ಚು ಅವಳು. ಸೊ ಚೆನ್ನಾಗಿ ಬಂತು. ಅದೇ ನನಗೆ ಯಾರ್ಯಾರು ಕಾಲ್ ಮಾಡಿ ಎಲ್ಲ ಹೇಳ್ತಾಯಿದ್ರು ಅವ್ರಿಗೆಲ್ಲ ನಾನು ಅದನ್ನೇ ಹೇಳ್ತಿದ್ದೆ, ಇದು ಕ್ರೆಡಿಟ್ಸ್ ಎಲ್ಲ ನನಗಲ್ಲ, ಅವಳೇ ಮಾಡಿದ್ದೆಲ್ಲ ಅಷ್ಟು ಚೆನ್ನಾಗಿ ಹಂಗೆ ಹಿಂಗೆ ಅಂತ ಹೇಳಿ. ಸೊ ಇಬ್ಬರು ಸೇರಿ ಹೆಂಗೋ ಮಾಡಿ ಮುಗಿಸಿದ್ವಿ ಸಿಕ್ಸ್ ಮಂತದು. ಇನ್ನು ಸೊ ನ್ಯೂ ಇಯರ್ಗೆ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ, ಇನ್ನೂ ಕ್ಲಾರಿಟಿ ಇಲ್ಲ, ಇನ್ನೂ ಏನು ಮಾಡ್ತೀವಿ ಅನ್ನೋದು ಕೂಡ ಗೊತ್ತಿಲ್ಲ. ನ್ಯೂ ಇಯರು ಏನೋ ನೋಡೋಣ, ಆದರೆ ಇಲ್ಲೇ ಸೆಲೆಬ್ರೇಟ್, ಇಲ್ಲೇ ಒಂದು ಕೇಕ್ ತಂದು ಕಟ್ ಮಾಡಿಸ್ತೀನಿ. ಯಾಕಂದರೆ ಸಿಹಿ ಇದ್ದಾಳೆ ಅಲ್ವಾ, ನಾವು ವರ್ಷ ವರ್ಷವೂ ಕಟ್ ಮಾಡಿಸ್ತೀವಿ. ಈ ಸಲ ಸಿಹಿ ಇದ್ದಾಳೆ, ನಾನು ಮಾಡಿಸ್ಲೇ ಮಾಡಿಸ್ತೀನಿ. ಇಲ್ಲಾದರೂ ಆಗುತ್ತೆ, ಇಲ್ಲಾಂದರೆ ನಮ್ಮ ಮನೇಲಾದರೂ ಆಗುತ್ತೆ, ನೋಡಬೇಕು. ಆ್ಯಂಡ್ ನನ್ನ ಬರ್ಡೇ ಕೂಡ ಬಂತು ಫೆಬ್ರವರಿಗೆ. ಇನ್ನೂ ಟೈಮ್ ಇದೆ, ಇನ್ನೊಂದು ಟೂ ಮಂತ್ ಟೈಮ್ ಇದೆ. ನೋಡೋಣ ಈ ಸಲ ಈ ಸಲ ಹೆಂಗಿರುತ್ತೆ ನನ್ನ ಬರ್ಡೇ. ಸಿಹಿ ಇದ್ದಾಳಲ್ಲ, ಏನು ಅಂತಂದರೆ ಇನ್ನು ಸಿಹಿ ಹುಟ್ಟಿದ ಮೇಲೆ ಯಾವ್ಯಾವುದೇ ಹಬ್ಬ ಬಂದ್ರೂ, ಏನೇ ಒಂದು ಸಣ್ಣದೇ ಅದು ಆಗಿದ್ರೂ ಕೂಡ ಹಬ್ಬ, ಬಟ್ ನಮಗೆ ಅದು ದೊಡ್ಡದು ಅನ್ನೋ ಥರನೇ ಫೀಲು. ಯಾಕೆ ಅಂತಂದರೆ ಅವಳು ಇದ್ದಾಳಲ್ಲ, ಸೊ ಅವಳು ಇದ್ಮೇಲೆ ಇನ್ನೇನು.
ನನ್ನ ಎಲ್ಲದಕ್ಕೂ ಕೂಡ ನನ್ನ ಪ್ರಪಂಚನೇ ಇರ್ಬೇಕಾದ್ರೆ ಇನ್ನೇನು ಒಂಥರ ಅದು ಫೀಲೇ ಬೇರೆ ಥರ. ಎಲ್ರಿಗೂ ಅಷ್ಟೇ ಇರುತ್ತೆ. ಒಂದು ಮಗು ಆದಮೇಲೆ ನೆಕ್ಸ್ಟು ಏನೇ ಹಬ್ಬ ಬಂದರೂ, ಯಾವುದೇ ಬರ್ಡೇ ಬಂದರೂ, ಆ್ಯನಿವರ್ಸರಿ ಬಂದರೂ ಸೊ ಅದು ಸ್ಪೆಷಲ್ ಆಗಿರುತ್ತೆ. ಸೊ ನಮಗೂ ಕೂಡ ಹಾಗೇನೆ ಫುಲ್ ಸ್ಪೆಷಲ್ ಏನೇ ಸಿಹಿ ಹುಟ್ಟಿದ ಮೇಲೆ. ನಾನು ಹಾಗೇನೆ ಗೈಸ್ ನಾನು ನೋಡೋದು, ಅವಳು ಹುಟ್ಟಿದ ಮೇಲೆ ನಾನೊಂದು ಸಣ್ಣ ಹಬ್ಬನೂ ಕೂಡ ಫುಲ್ಲು ಸ್ಪೆಷಲ್ಲಾಗೆ ನೋಡ್ತೀನಿ. ಸಿಹಿ ಮಲಗಿದ್ದಾಳೆ. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೆ ನಾನು, ನಾನು ಹೋಗಿ ಬರೋದಕ್ಕೆ one and half an hour ಆಯಿತು. ಎರಡು ಗಂಟೆಗೆ ನಾನು ಹೋಗಿದ್ದು, ಅವರು ಬರೋದು ಎರಡೂವರೆಗೆ. ಬರ್ತ್ ಸರ್ಟಿಫಿಕೇಟ್ ಅವ್ರು ಕೊಡೋದು ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ಬರೋದು ಎಲ್ಲ ಆಲ್ಮೋಸ್ಟು ಮಕ್ಕಳು ಡಾಕ್ಟ್ರ್ ಆಗಿರ್ಬೋದು ಎಲ್ಲರೂ ಕೂಡ ಎರಡೂವರೆಗೆ ಬರೋದು. ಸೊ ಎರಡೂವರೆವರೆಗೂ ನಾನು ವೆಯ್ಟ್ ಮಾಡಿ ಈಸ್ಕೊಬಂದೆ ಅಲ್ವಾ. ನಾನು ಬಂದಿದ್ದು ಒಂದು ಮೂರು ಗಂಟೆ ಮೂರುವರೆ ಆಯಿತು. ಒನ್ ಅವರ್ವರೆಗೂ ನನ್ನ ಮಗಳು ಒಂದು ಚೂ ಚೂರು ಹತ್ತಿಲ್ಲ, ಆರಾಮ್ಸಾಗಿ ನಮ್ಮ ಅಮ್ಮನ ಜೊತೆ ಇದ್ದಾಳೆ, ಆರಾಮ್ಸಾಗಿ ಬಿಟ್ಬಿಟ್ಟು ಹೋಗ್ಬೋದು. ಇವಾಗ ಅಳ್ತಾ ಇದ್ದಾಳೆ, ಒಂಚೂರು ಎತ್ಕೊಂಡು ಆಮೇಲೆ ವೀಡಿಯೋ ಮಾಡ್ತೀನಿ ಗೈಸ್ ನಾನು. ಅದೇ ಗೈಸ್ ಹೇಳ್ತಾ ಇದ್ನಲ್ಲ, ಸಿಹಿ ಆರಾಮಾಗಿದ್ಲು, ಅವಳೇನು ತೀಟೆನೇ ಮಾಡಿಲ್ಲ. One hour one and half an hour ಆಯಿತು ಅನಿಸುತ್ತೆ ನಾನು ಹೋಗಿ. ಆರಾಮ್ಸಾಗಿ ಅವಳು ಆಟ ಆಡ್ತಾಯಿದ್ಲು ನಮ್ಮಮ್ಮ ಜೊತೆ. ಪರವಾಗಿಲ್ಲ ಇರ್ತಾಳೆ, ಖುಷಿ ಆಯಿತು ನನಗೆ ಬಿಟ್ಬಿಟ್ಟು ಹೋಗ್ಬೋದು. ಅಂದರೆ ಫಸ್ಟ್ ಆದರೆ ಬಿಟ್ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ, ಇವಾಗ ಸಿಕ್ಸ್ ಮಂತ್ ಅಲ್ವಾ, ಬಿಟ್ಬಿಟ್ಟು ಹೋಗ್ಬೋದು. ಬಟ್ ಅವಳು ಎಕ್ಸ್ಟ್ರಾ ಫೀಡೇನು ತೊಗೊಳಲ್ಲ. ಅಂದರೆ ಈಗ ಬೇರೆ ಹಾಲೂ ಕೂಡ ಕುಡಿಸ್ತಾರೆ ಅಲ್ವಾ, ಫಾರ್ಮುಲಾ ಮಿಲ್ಕ್ ಆಗಿರ್ಬೋದು, ಪೌಡ್ರಲ್ಲಿ ಅವೆಲ್ಲ. ಅವಳು ಏನೂ ಕೂಡ ಕುಡಿಯೋದಿಲ್ಲ, ಜಸ್ಟು ಬ್ರೆಸ್ಟ್ ಮಿಲ್ಕ್ ಮಾತ್ರ ಅವಳು ಕುಡಿಯೋದು. ಸೊ ನಾನು ಬ್ರೆಸ್ಟ್ ಮಿಲ್ಕ್ನೇ ಕುಡಿಸಿ ಹೋಗಿದ್ದೆ. ಸೊ ಹಾಗಾಗಿ ಅವಳು ಆರಾಮ್ಸಾಗಿ ಆಟ ಆಡ್ತಾಯಿದ್ಲು. ನಾನು ಬೇಗ ಹೋಗಿ ಬೇಗ ಬಂದುಬಿಟ್ಟೆ. ಯಪ್ಪ ಎಷ್ಟು ಫಾಸ್ಟಾಗಿ ಹೋಗಿ ಫಾಸ್ಟಾಗಿ ಬಂದೆ ಗೊತ್ತಾ ಗೈಸ್. ಅಯ್ಯಪ್ಪ ತುಂಬ ಬೇಗ ಹೋಗಿ ತುಂಬ ಬೇಗ ಬಂದೆ. ಬರ್ತ್ ಸರ್ಟಿಫಿಕೇಟು ಇಸ್ಕೊ ಬಂದೆ ಫೈನಲಿ. ಇವಾಗ ನಾನು ಸಿಹಿಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕು. ಹೌದಾ, ಆಟ ಆಡ್ತಾ ಇದ್ದಾಳೆ ಅವಳು, ಇವಾಗ ಇರಲ್ಲ ಅದಕ್ಕೆ. ಸೊ ಆಧಾರ್ ಕಾರ್ಡ್ ಮಾಡಿಸ್ಬೇಕು, ಹೋಗಬೇಕು. ಅದಕ್ಕೆ ನಾಳೆ ಹೋಗ್ತೀನಿ, ನಾಳೆ ಹೋಗಿ ಮಾಡಿಸ್ಬಿಟ್ಟು ಬಂದ್ಬಿಡ್ತೀನಿ. ಈ ಹನುಮ ಜಯಂತಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಾಳೆ ಏನು ಅನ್ನ ಸಂತರ್ಪಣೆ, ಹಾಗಾಗಿ ಸಾಂಗ್ ಎಲ್ಲ ಹಾಕೋಬಿಟ್ಟಿದ್ದಾರೆ ಫುಲ್ಲು. ನಮ್ಮಮ್ಮ ಏನೋ ಹೋಗ್ತೀನಿ ಅಂತ ಅಂತಿದ್ರು, ನಾನೇನು ಹೋಗಲ್ಲ. ಅವಳದೇ ವಾಯ್ಸು, ನೀವು ಅವಳ ಮಾತಾಡೋದೇ ಕೇಳಿಸ್ಕೊಳ್ಳಿ. ನೀನು ಮಾತಾಡ್ತೀಯಾ? ಮಾತಾಡ್ತೀಯಾ? ಬಾ ಮತ್ತೆ ಬೆಸಿರಿ ಅವಳನ್ನ ಕರ್ಕೊಬರ್ತೀನಿ. ಗೈಸ್ ಇವಾಗ ಅವಳು ಒಂದು ಗಳಿಗೆ ಎಲ್ಲೂ ಕೂರಲ್ಲ. ಕಂಪ್ಲೇಂಟ್ ಹೇಳ್ಬಾರ್ದ ನಾನು ನಿನ್ನ ಮೇಲೆ? ಹೇಳ್ತೀನಿ, ಹಾಂ ಹೇಳ್ತೀನಿ ನಾನು. ಒಂದು ಗಳಿಗೆ ಎಲ್ಲೂ ಕೂರಲ್ಲ ಇವಾಗ ಅವಳು. ಅದು ತೆವೆದೆಲ್ಲ ಕಲ್ತ್ಬಿಟ್ಟವಳಲ್ಲ, ಅದಕ್ಕೆ ತೆವ್ಕೊಂಡು ತೆವ್ಕೊಂಡು ಹೋಗೋದೆ, ಎಲ್ಲ ಉಣ್ಸೋದೆ, ಏನೇನೋ ಎತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಳೆ ಇವಾಗ. ಆಮೇಲೆ ಅವಳಿಗೇನಾದರೂ ಆಟ ಆಡೋದಕ್ಕೆ ಕೊಡ್ತೀವಲ್ಲ, ಅದನ್ನೇ ಅವಳು ಕೂಗೋದು ಬಾ ಅಂತ. ಅಲ್ಲಿ ನಾನು ನೋಡ್ತಾವಳೆ, ಏನೋ ಹೇಳ್ತಾಳೆ ಇವಳು, ಏನೋ ಹೇಳ್ತಾಳೆ ಇವಳು ಅಂತ. ಬಂಗಾಲ ನಂದು ಬಂಗಾಲ ಯಾರಪ್ಪ? ಗೈಸ್ ಹುಡುಗ ಕೂದಲು ಎದುರುಗಡೆ ಚೆನ್ನಾಗೇ ಕಾಣಿಸುತ್ತೆ ಇಲ್ಲಿ ನೋಡಿ.
ಎದುರುಗಡೆ ಕೂದಲು ಚೆನ್ನಾಗೇ ಕಾಣಿಸುತ್ತೆ, ಫೋಟೋ ವೀಡಿಯೋಸಲ್ಲಿ ಕಾಣಿಸಲ್ಲ. ಅದೇ ನನ್ನ ತಂಗಿ ಹೇಳ್ತಾ ಇರ್ತಾಳೆ, ಅಲ್ಲಿ ಅವಳಿಗೆ ಎದುರುಗಡೆ ಚೆನ್ನಾಗೇ ಕಾಣಿಸುತ್ತೆ ಕಣೆ, ಫೋಟೋಸ್ ವೀಡಿಯೋಸಲ್ಲಿ ಅಷ್ಟು ಕಾಣಿಸಲ್ಲ ಅಂತೇಳಿ. ಯಪ್ಪ ಚಿಮ್ತವಳೆ ಚಿಮ್ತವಳೆ ಗೈಸ್ ಅವಳು. ಅವಳು ಹಿಡ್ಕೊಂಡು ವೀಡಿಯೋಸ್ ಮಾಡೋಕ್ಕೂ ಆಗಲ್ಲ, ಅವಳು ಹಿಡ್ಕೊಂಡು ಏನು ಮಾತಾಡೋಕ್ಕೂ ಆಗಲ್ಲ. ಸೊ ನೇಮು ಫೈನಲಿ ಸಿಹಿ ನೇಮು ನಾವು ಫಿಕ್ಸ್ ಮಾಡಾಯಿತು. ಸೊ ನಾನು ಅಂದ್ಕೊಂಡಿದ್ದ ನೇಮನ್ನೇ ಎಲ್ಲ ಬರ್ಸಿದ್ದೀನಿ. ಒಂದು ಅದೇ ಒಂದು ಸಲ ನಾವು ಜನನ ಪ್ರಮಾಣ ಪತ್ರದಲ್ಲಿ ನೇಮನ್ನು ಮೆನ್ಷನ್ ಮಾಡಿದ್ಮೇಲೆ, ಅಂದರೆ ಬರ್ಸಿದ್ಮೇಲೆ ಅದು ಮತ್ತೆ ಚೇಂಜ್ ಆಗೋದಿಲ್ಲ. ನಾವು ಮನೇಲಿ ಪ್ರೀತಿಯಿಂದ ಕೂಗ್ಬೋದು ಅಷ್ಟೇ ಹೊರತು ಅದನ್ನು ನಾವು ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇಟ್ಟಾಯಿತು. ಸಿಹಿ ನೇಮ್ ಏನು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ ನೇಮ್ನ ನಾನು ಯಾರ ಹತ್ರನೂ ಸಾಮಾನ್ಯವಾಗಿ ಹೇಳಿಲ್ಲ, ಒಂದಿಬ್ಬರು ಮೂರು ಜನ ಗೊತ್ತೇನೋ ಅಷ್ಟೇ, ನಾನು ಯಾರಿಗೂ ಹೇಳಿಲ್ಲ ಅದನ್ನು. ಅದೇ ಸಸ್ಪೆನ್ಸ್ ಆಗಿರಲಿ, ಆಮೇಲೆ ಗೊತ್ತಾಗಲಿ ಅಂತ ಹೇಳಿ. ಸಿಹಿ ಅಷ್ಟೇ ಸ್ನಾನ ಮಾಡಿರೋದು, ನಾನು ಇನ್ನೂ ಸ್ನಾನ ಮಾಡಿಲ್ಲ ಗೈಸ್. ಫಸ್ಟು ಹೋಗಿ ಇಸ್ಕೊಬಂದ್ಬಿಡೋಣ ಅಂದ್ಬಿಟ್ಟು ಬೇಗ ಹೋಗಿ ಬೇಗ ಬಂದುಬಿಟ್ಟೆ. ಇವ ಆಮೇಲೆ ತಲೆ ಎಲ್ಲ ಆರೋದಿಲ್ಲ, ಅಂದರೆ ತಕ್ಷಣ ಕ್ಲಿಪ್ಪೆಲ್ಲ ಹಾಕೊಂಡು ಹೋದರೆ ಅಂದರೆ ಇನ್ನೂ ಹಸಿ ಮೈ ಅಂತಾರಲ್ವ, ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಹೋಗಲಿಲ್ಲ. ಸೊ ಇವಾಗ ಮಾಡ್ಕೋತೀನಿ. ಎವ್ವಿ ಬಿಸಿಲೈತೆ ಗೈಸ್, ಸಿಕ್ಕಾಪಟ್ಟೆ ಬಿಸಿಲೈತೆ, ಆದರೂ ಚಳಿ ಚಳಿ ಫೀಲು, ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತೆ. ಹ್ಞೂ ಹ್ಞೂ ಗೈಸ್, ಅವಳು ನೋಡ್ತಾವಳೆ ಮೇಲೆ ಕತ್ತಿ ಎತ್ಕೊಂಡು ನನ್ನ ಬಿಡು ಅಂದ್ಕೊಂಡು ಕಾಲೆಲ್ಲ ಒತ್ಕೊಂಡು ದಿಮ್ನ. ಏನೇ ಮಾತಾಡೆ, ಹ್ಞೂ ಮುನ್ಸ್ಕೊಬಿಟ್ಟಾ? ಏನು ಹೇಳು, ಏನು ಸಮಾಚಾರ? ಹಾಂ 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 ಏನು ಸಮಾಚಾರ? ಸಮಾಚಾರ ಏನಾದರೂ ಇದ್ರಳು? ಹ್ಞೂ ನಿಂತ್ಕೋತಾವಳೆ ಗೈಸ್, ನಿಂತ್ಕೋತಾವಳೆ, ನಿಂತ್ಕಪ್ಪ. ಹಾಂ ಹಾಂ ಹ್ಞೂ ಹ್ಞೂ ಅಯ್ಯೋ ಅಮ್ಮ, ಎಲ್ಲಿಗೋಯ್ತೀಯಾ ಎಲ್ಲಿಗೋಯ್ತೀಯಾ? ಸೊ ಓಕೆ ಗೈಸ್, ಇವಾಗ ತಾನೇ ಜಸ್ಟು ಬಂದಿದ್ದೀನಲ್ಲ, ಸ್ವಲ್ಪ ಹೊತ್ತು ಸಿಹಿನ ನೋಡ್ಕೋತೀನಿ. ಅವಳು ಯಾಕೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾಳೆ. ಓಕೆ, ನಾನು ಆಮೇಲೆ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ ಗೈಸ್. ನಾನು ಏನು ಮಾಡ್ತಾ ಇರೋದು ನೀನು ಗೈಸ್? ನೋಡಿ ರಿಮೋಟ್ನೆಲ್ಲ ಹೆಂಗೆ ಇದು ಮಾಡ್ತಾಳೆ. ಆಮೇಲೆ ಅವಳಿಗೆ ಟೀ ಸೋಸೋದು ಬೇಕಂತೆ ಆಟ ಆಡೋಕ್ಕೆ. ಅಲ್ಲಿ ಟೀ ಸೋಸ್ಬೇಕಾದ್ರೆ ಓಡೋಗಿ ಎತ್ಕೊಬಂದಿರೋದು, ಅಡುಗೆ ಮನೆಗೆ ಹೋಗಿ ಎತ್ಕೊಬಂದಿರೋದು ಇವಳು. ಎಂಥವಳು ನೋಡಿ ಇವಳು. ಹಾಂ, ಆಮೇಲೆ ಇದು ಗಿಲ್ಕಿ ಒಳಗಡೆ ಇರೋದೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ, ಯಾಕಂದರೆ ಹಿಂಗೆ ಬಡ್ದು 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 ಅದು ಓಪನ್ ಆಗಿ ಈಚೆ ಬಂದುಬಿಟ್ರೆ ಬಾಯಿಗೆ ಹಾಕ್ಕೊಬಿಡ್ತಾಳೆ ಅಂತ. ಇದರಲ್ಲೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಕಿತ್ ಬಿಚ್ಚಾಕ್ಬಿಟ್ಟಿದ್ದೀನಿ. ಇದು ಒಂದೇ ಇರೋದು, ಇದೇನು ಬರಲ್ಲ ಈಚೆ, ಸೌಂಡ್ಗಿರಲಿ ಅಂತ ಅಷ್ಟೇ. ಎಲ್ಲ ಎತ್ಕೊಂಡು ಆಟ ಆಡ್ತಾವಳೆ. ತಿನ್ನು ತಿನ್ನು, ರಿಮೋಟ್ ಎಲ್ಲ ಹೊಡ್ದಾಕ್ ತಿನ್ನು ತಿನ್ನು, ಹಾಂ ತಿನ್ನು, ಹಾಂ ಆಯಿತು ಆಯಿತು, ಹಾಂ ಆಯಿತು. ಗೈಸ್, ನಮ್ಮಮ್ಮ ಜೋಳ ತಂದವರೆ. ಈ ಜೋಳನ, ಜೋಳ ಕರೆಕ್ಟಾಗಿ ಕಾಣಿಸ್ತಾನೆ ಇಲ್ಲ, ನಂದೇ ಶ್ಯಾಡೋ. ನಂಗೆ ಸಿಕ್ಕಾಪಟ್ಟೆ ಇಷ್ಟ, ನಮ್ಮ ಅಕ್ಕಂಗೆ ಹೆವಿ ಇಷ್ಟ. ಬಟ್ ಇದನ್ನು ಬೇಯಿಸೋದಕ್ಕೆ ಹೆಂಗೆ ಹಾಕೋರೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ನಮ್ಮ ಮನೆ ಇದ್ದೈತೆ ಏನು ಅಂಡೆ ಒಳ್ಳೆ, ಇಲ್ಲಿ ನೋಡಿ ಹೆಂಗೆ ಸುಡ್ತಾವ್ರೆ ಅದನ್ನು. ಕೆಂಡ ಎಲ್ಲ ಕೆಳಗೆ ಹಾಕ್ಬಿಟ್ಟು ಸುಡ್ತಾ ಇರೋದು. ಎಲ್ಲ ಸುಟ್ಟಾದ್ಮೇಲೆ ತೋರಿಸ್ತೀನಿ ರೀ. ಅಂದರೆ ಕೆಳಗೆ ಕೆಂಡ ಎಲ್ಲ ಹಾಕಿ ಸುಡ್ತಾವ್ರೆ.
ನನ್ನ ಮಗಳು ಈ ರೀತಿ ಆಡ್ತಾವಳೆ ಆಡ್ತಾವಳೆ, ಎಲ್ಲ ಎಲ್ಲ ಕಿತ್ತು ಎಸೆಯದೆ ಬುದ್ಧಿ ಮಾತ್ರ. ಹ್ಞೂ ಟೀ ಸೊಪ್ಪು ಎತ್ಕೊಂಡ್ಲು, ತೋ ಟೀ ಸೋಸೋದು ಎತ್ಕೊಂಡ್ಲು. ಹಾಂ ಕಣ್ಕಪ್ ದೊಡ್ಡದಾಗಿ ಇಟ್ಬಿಟ್ಟಿದ್ನ. ಅಯ್ಯೋ ಬರಬೇಡ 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 ಪ್ಲೀಸ್ ಬರಬೇಡ ಬರಬೇಡ. ನೋಡು ಬಾಯೆಲ್ಲ, ಅಯ್ಯೋ ಜೊಲ್ಲು ಜೊಲ್ಲು ಎಷ್ಟು ಸುರಿಸ್ತಾಳೆ ಇಲ್ಲಿ. ಬೇಗ ಮಾತಾಡ್ಬಿಡ್ತಾಳೆ ಬೇಗ ಮಾತಾಡ್ಬಿಡ್ತಾಳೆ. ಈಗಲೇ ಅವ್ವ ಅಂತಾಳೆ, ಅಮ್ಮ ಅಂತಾಳೆ. ನನ್ನ ಎಬ್ರಿಸ್ತಾಳೆ ಗೈಸ್ ಇವಳು ಅಮ್ಮ ಅಂದ್ಕೊಂಡು ನಮ್ಮಮ್ಮನ ಅವ್ವ ಅಂತ ಕೂಗ್ತಾಳೆ. ಅಲ್ಲಿ ಅಲ್ಲೂ ಬರುವ ಲಕ್ಷಣಗಳಿದೆ. ಯಪ್ಪ ಕಚ್ಚಿದ್ರೆ ಹಂಗೆ ಬೋಡೆ ಸಿಗ್ತದೆ. ಅಯ್ಯೋ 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 ಅಯ್ಯಪ್ಪ ಆ ತಡೀರಿ ಗೈಸ್, ಅವಳು ಕಚ್ತಾಳಲ್ವಾ, ಅಲ್ಲಿ ಈಗಲೇ ಬರುತ್ತಾ ಅಂತ ಕೇಳ್ತಾರೆ. ಬಟ್ ಬರುತ್ತೆ, ಸೆವೆನ್ ಮಂತ್ಗೆಲ್ಲ ಬರುತ್ತೆ. ಅವಳು ಬಿಗಿಯಾಗಿ ಹಿಡ್ದು ಅದನ್ನು ಕಚ್ಚಿದ್ರೆ ಒಂದೇ ಸಮ ಇಲ್ಲಿ ಕೈಯಲ್ಲಿ ಅಲ್ಲದು ಇದು ಬರುತ್ತೆ. ಕಾಣಿಸ್ತಾ ಇಲ್ಲ ಕ್ಲೀನಾಗಿ, ಬ್ಲರ್ ಆಯ್ತೈತೆ. ಇನ್ ಒನ್ ಟೈಮ್ ತೋರಿಸ್ತೀನಿ.
ಆಮೇಲೆ ನಮ್ಮಮ್ಮ ಈಚೆ ಬಟ್ಟೆ ಒಣಹಾಕಿದ್ದು ಅದನ್ನೆಲ್ಲ ಎತ್ಕೊಬಂದು ಮಡಿಸ್ತಾಯಿದ್ರು. ನಾನಿವಾಗ ಸಿಹಿಗೆ ಪ್ಯಾಂಪರ್ಸ್ ಎಲ್ಲ ಏನೂ ಯೂಸ್ ಮಾಡ್ತಾಯಿಲ್ಲ, ಬರೀ ಚಡ್ಡಿಗಳೇ ಹಾಕೋದು. ಹಾಗಾಗಿ ಬರೀ ಚಡ್ಡಿಗಳೇ ನಮ್ಮ ಸಿಹಿದು ಬಟ್ಟೆ ಜಾಸ್ತಿ, ಅಷ್ಟು ನಮ್ಮ ಸಿಹಿದೇನೆ. ಇನ್ನೂ ಅಷ್ಟಿದೆ ಚೇರ್ ಮೇಲೆ. ಪ್ಯಾಂಪರ್ಸ್ ಹಾಕಿ ಹಾಕಿ ಬ್ಯಾಕ್ ಸೈಡು ಮತ್ತು ಕಾಲೆಲ್ಲ ಕಪ್ಪಾಗೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟೆ. ಜೋಳ ಈ ರೀತಿ ಬೆಂದಿದೆ, ನಾನೇನು ತಿನ್ನಲ್ಲ, because ಜೋಳ ಆರಗಣೆ ಆಗಲ್ಲ, ಹಾಗಾಗಿ ನಮ್ಮಮ್ಮ ತಿಂತಾರೆ ಅಷ್ಟೇ. ಸೊ ನಾನು ಇವಾಗ ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆಗಿ ವೀಡಿಯೋ ಮಾಡ್ತೀನಿ.
ಎಸ್ ಗೈಸ್, ನಾನು ಆವಾಗಲೇ ಫ್ರೆಶ್ ಅಪ್ ಆದೆ, ಬಟ್ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅಂದರೆ ಸ್ವಲ್ಪ ಬಟ್ಟೆಗಳೆಲ್ಲ ಎತ್ತಿಡ್ತಿದ್ದೆ. ಸಿಹಿದ ಎಷ್ಟೊಂದು ಬಟ್ಟೆಗಳು ಚಿಕ್ಕದಾಗಿರೋವೆಲ್ಲ ಬೇರೆಯವ್ರಿಗೆ ಕೊಡೋಣ ಅಂತ ಹೇಳಿ ಎತ್ತು ಮಡಗ್ತಿದ್ದೆ. ಹಾಗಾಗಿ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಇವಾಗ ಕ್ಲಿಪ್ಪಿಂಗ್ ತೊಗೋತಿದ್ದೀನಿ ಗೈಸ್. ನಾನು ಇನ್ನೂ ಡೆಕೋರೇಷನ್ದು ಏನು ಬಿಚ್ಚೇ ಇಲ್ಲ ನೋಡಿ, <laughs> ಎಲ್ಲ ಹಂಗಂಗೆ ಐತೆ, ಯಾವುದು ಬಿಚ್ಚಿಲ್ಲ, ಅದೇ ಒಡೆದೋಗ್ಲಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಬಿಚ್ಚಿದ್ರೆ ಏನಂದರೆ ಸುಮ್ಮನೆ ಹಿಂಗೆ ಎಳೆದ ತಕ್ಷಣ ಒಡೆದೋಗ್ಬಿಡುತ್ತೆ. ಅದಕ್ಕೆ ಯಾಕೆ ಸುಮ್ಮನೆ ಅಲ್ಲೇ ಇರಲಿ, ಅಕಸ್ಮಾತ್ ಅದೇ ಬಿದ್ದೋದ್ರೆ ಯಾರಿಗಾರ ಕೊಡೋಣ ಅಂದ್ಕೊಂಡು ಸುಮ್ಮನೆ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಏನಮ್ಮ ತಗೋ, ನೀನೇನು ಮಾತಾಡಬೇಡ, ನಾನು ಮಾತಾಡ್ತೀನಿ. ಸೊ ಎಸ್ ಗೈಸ್, ಅದೇ ಹೇಳಿದ್ನಲ್ಲ ಅವತ್ತು ನಾನು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಬರೋದಕ್ಕೆ ಅಂತ ಹೇಳಿ ಹೋಗಿದ್ನಲ್ಲ, ಆವಾಗ ಸಿಹಿ ಸ್ವಲ್ಪನೂ ಸೌಂಡ್ ಮಾಡಿಲ್ಲ, ಫುಲ್ಲು ಕ್ವೈಟಾಗಿ ಕೂತಿದ್ಲ ಅಂತ ನಮ್ಮ ಅಮ್ಮನ ಜೊತೆ ಆಟಾಡ್ಕೊಂಡು ಆರಾಮ್ಸಾಗಿ ಬಿಟ್ಬಿಟ್ಟು ಹೋಗ್ಬೋದು ಅವಳನ್ನ. ಅವಳು ನನ್ನನ್ನು ತೋರಿಸ್ತಾ ಇಲ್ಲ, ಅವಳೇ ಮಾತಾಡ್ತಾವಳೆ ಅಂತ ಅಂದ್ಕೊಂಡು ಹಿಂಗೆ ಆಡ್ತಾವಳೆ ಅವಳು. ಇವಾಗ ಅಂದರೆ ತಿಂಗಳು ತಿಂಗಳು ಕಳೀತಾ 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 ಫುಲ್ಲು ತುಂಟಿ ಥರನೇ ಆಗ್ತಾರೆ. ಅಂದರೆ ಅವ್ರು ಆಡೋದು ದಿನೇ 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 ಜಾಸ್ತಿ ಆಗುತ್ತೆ. ಇವತ್ತು ಆಡಿದ ಆಟ ನೆಕ್ಸ್ಟ್ ಆಡೋದಿಲ್ಲ. ಅಂದರೆ ಇಷ್ಟು ದಿನ ದಬಾಕೋತಾ ಇದ್ಲು, ನಮ್ಗೆ ಅದೇ ಒಂದು ಎಕ್ಸೈಟ್ಮೆಂಟ್, ಅದೇ ಒಂಥರ ಖುಷಿಯಾಗಿದ್ವಿ. ಇವಾಗ ಹೇಗೆ ಅಂದರೆ ಅವಳು ದಬಾಕೊಂಡು ಫುಲ್ಲು ತೆವಿತಾಳೆ, ಎಲ್ಲ ಒಂದು ರೌಂಡೆಲ್ಲ ಹೋಗ್ಬಿಟ್ಟು ಬರ್ತಾಳೆ, ನೀರೆಲ್ಲ ಉಂಟಿಸ್ಬಿಡ್ತಾಳೆ. ಆಮೇಲೆ ಇದೇನಪ್ಪ ಲೋಟಗಳನ್ನೆಲ್ಲ ದಬಾಕೋದು, ಮತ್ತು ಏನೇನೇನೋ ಎತ್ಕೊಂಡು ಬಾಯಿಗೆ ಹಾಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಳೆ. ಬಟ್ ಇವಾಗ ಹೇಗೆ ಅಂದರೆ ನಾನು ಅವಳ ಜೊತೆನೇ ಇರಬೇಕು. ಯಾಕೆ ಅಂತಂದರೆ ಏನಾದರೂ ಬಾಯಿಗೆ ಹಾಕೋಬಿಟ್ರೆ, ಅದು ಗಂಟ್ಲಿಗೆ ಸಿಕ್ಕಾಕೊಬಿಟ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅವಳ ಜೊತೆನೇ ಇರ್ತೀನಿ. ಇವಾಗ ನಾನು ಆಲ್ಮೋಸ್ಟು ನಾನು ಏನಾದರೂ ಈ ಥರ ವೀಡಿಯೋಸ್ ಮಾಡ್ತಿದ್ರೆ ನಾನು ತೊಡೆ ಮೇಲೆ ಇಟ್ಕೊಂಡಿರ್ತೀನಿ. ಇಲ್ಲಾಂದರೆ ನಮ್ಮ ಅಮ್ಮನ ಕೈಲೇ, ಇಲ್ಲ ಮಲಗಿದ್ದಾಗ ವೀಡಿಯೋ ಮಾಡೋದು, ಇಲ್ಲ ಮಲಗಿದಾಗ ಏನಾದರೂ ಕೆಲಸ ಮಾಡ್ಕೊಳ್ಳೋದು, ಆ ರೀತಿ ಮಾಡ್ತಾಯಿದ್ದೀನಿ ಇವಾಗ. ಯಾಕಂದರೆ ಅವಳು ಎಲ್ಲನೂ ಕೂಡ ಬಾಯಿಗೆ ಹಾಕ್ಕೋತಾಳೆ. ಈಗ ಮೊನ್ನೆ ಏನಾಯಿತು ಅಂದರೆ, ವಾಟರ್ ಬಾಟಲ್ ಇದೆಯಲ್ಲ, ಅದೇ ಟೆನ್ ರುಪೀದು ಬರುತ್ತಲ್ಲ, ನಮ್ಮಮ್ಮ ಯಾವುದೋ ಫಂಕ್ಷನ್ಗೆ ಹೋಗಿದ್ರು, ಅಲ್ಲಿ ಬಾಟಲ್ ಕೊಟ್ಟಿದ್ರು ಅಂತ ಹೇಳಿ ಇವಳಿಗೆ ಕೊಟ್ಟಿದ್ದು. ಇವಳೇನು ಬಿಚ್ಚಲ್ವಲ್ಲ, ಇಟ್ಕೊಂಡಿರ್ತಾಳೆ ಅಂತ ಹೇಳಿ. ಆಮೇಲೆ ನಾವು ಮಾತಾಡ್ತಾ ಇದ್ದೀವಿ, ನಮ್ಗೆ ಇವಳ ಕಡೆ ಗಮನ ಇಲ್ಲ ಅಷ್ಟು. ನಾನು ಊಟ ಮಾಡ್ತಿದ್ದೀನಿ, ನಮ್ಮ ಅಣ್ಣ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಮಾತಾಡ್ತಾ ಇದ್ದಾರೆ. ನಮ್ಮ ಅಣ್ಣನೂ ಇವಳನ್ನ ಆಟಾಡಿಸ್ತಾ ಇದ್ದ. ಆಟಾಡ್ಸ್ಕೊಂಡು ಆಟಾಡಿಸ್ತಾ ಇದ್ದಂಗೆ ಅವನು ಟಿ ವಿ ಏನೋ ನೋಡ್ತಾ ಇದ್ದ. ಇವಳು ಅದು ಯಾವ ಮಾಯದಲ್ಲಿ ಅದನ್ನು ಹಿಂಗೆ ಹೊಡ್ದು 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 ಕ್ಯಾಪ್ನೇ ಬಿಚ್ಬಿಟ್ಟು ಹೋದ್ಲು. ಕ್ಯಾಪ್ನ ಬಿಚ್ಬಿಟ್ಟು ನಮ್ಮಮ್ಮ ಇದೇನು ನೀರು ಐತೈತಲ್ಲ ಅನ್ಸದಿ ಅಲ್ಲಿ ನೀರಿತ್ತು, ಇಲ್ಲ ನಮ್ಗೆ ಗೊತ್ತೇ ಆಯ್ತಿರ್ಲಿಲ್ಲ. ನೀರಿತ್ತಲ್ಲ, ಇದೇನು ನೀರು ಅಂದ್ಬಿಟ್ಟು ನೀರು ನೋಡಿದಾಗ ಕ್ಯಾಪೇ ಕಾಣಿಸ್ತಿಲ್ಲ ನಮಗೆ. ಯಾಕಂದರೆ ಕ್ಯಾಪ್ ಮೇಲೆ ಅವಳು ಕೂತವಳೆ. ನಾವು ಫುಲ್ಲು ಗಾಬರಿ ಆಗ್ಬಿಟ್ಟು ಬಾಯೆಲ್ಲ ಫುಲ್ಲು ತೆಗ್ದು ಓಪನ್ ಮಾಡಿ ನೋಡ್ತಾ ಇದ್ದೀವಿ ಹಿಂಗೆ ಹಿಂಗೆಲ್ಲ ಕೈ ಹಾಕಿ. ಇವಳು ಈ ಬಾಯಲ್ಲಿ ಏನು ಹೇಳಿ ಅವಳು ಆರಾಮ್ಸಾಕಿದ್ದಾಳೆ. ಆಮೇಲೆ ಇವಳು ಎತ್ಕೊಂಡು ನನಗೆ ಭಯ ಆಗೋಯ್ತು ಫುಲ್ಲು. ನಾನು ಒಂಥರ ಮುಖ ಎಲ್ಲ ಒಂಥರ ಮಾಡ್ಕೊಂಡು ಹಿಂಗೆ ಎತ್ಕೊಬಿಟ್ಟೆ. ನಮ್ಮ ಅಮ್ಮನೂ ಫುಲ್ ಗಾಬರಿ ಆಗ್ಬಿಟ್ಟಿದ್ರು. ಹಿಂಗೆ ಎತ್ಕೊಂಡು ನೋಡಿದ್ರೆ ಕ್ಯಾಪ್ ಅವಳು ಅನ್ ಸಂದಿಲೇ ಇತ್ತು. ಆ ಥರ ಇವಳು ಅವಳು ಬಿಚ್ಚಕ್ಕಾಗದಿದ್ರು ಒಂಥರ ಏನಾದರೂ ಒಂದು ಚೇಷ್ಟೆ ಮಾಡ್ತಾನೆ ಇರ್ತಾಳೆ ಇವಾಗ್ಲಂತೂ. ಅದಕ್ಕೆ ನಮ್ಮಮ್ಮ ಹೇಳ್ತಾ ಇರ್ತದೆ, ಇನ್ನು ಅಲ್ಲೋದ್ರೆ ಅದು ಹೆಂಗೆ ನೋಡ್ಕೋತೀಯೋ ಏನೋ ಎತ್ತೋ ಅಂತ ಅಂದ್ಕೊಂಡು. ಯಪ್ಪ, ಇವಳಿಗೆ ಒಂದು ಅದೇ ಹೇಳ್ತಾರಲ್ಲ, ಮಕ್ಕಳು ಸಾಕೋದು ಸೀರಿಯಸ್ಲಿ ಸುಲಭ ಅಲ್ವೇ ಅಲ್ಲ. ಅದೇನೋ ಹಳ್ಳಿ ಕಡೆ ಗಾದೆ ಹೇಳ್ತಾರೆ, ಅದೇನೋ ಮಕ್ಳನ್ನ ಸಾಕಬೇಕು ಅಂದರೆ ಅವರಷ್ಟು ಉದ್ದ ಅದೇನೋ ಏನೋ ತಿನ್ನಬೇಕು ಅಂತ ಏನೋ ಹೇಳ್ತಾರೆ. ಆ ರೀತಿ ಯಪ್ಪ ನಿಜವಾಗ್ಲೂ ಸುಲಭ ಅಲ್ಲ. ಅವತ್ತು ಅದೇ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು ಅವಾಗ, ಫುಲ್ ಗಾಬರಿನೇ ಆಗ್ಬಿಟ್ಟಿದ್ದೆ ನಾನು. ಆಮೇಲೆ ಅಲ್ಲೇ ಇತ್ತು ಸದ್ಯ ನನ್ನ ಪುಣ್ಯ. ಆ ರೀತಿ ಅವಳು ತುಂಟಿ ಅಂದರೆ ಒಂದು ಫೈವ್ ಮಂತ್ ಸಿಕ್ಸ್ ಮಂತ್ ಮೇಲೆ ಸ್ವಲ್ಪ ಹುಷಾರಾಗಿ ನೋಡ್ಕೊತಾನೆ ಇರಬೇಕು. ಯಾಕಂದರೆ ಅವರು ಹೋಗಿ ಬ ಏನಾದರೂ ಎತ್ಕೋತಾರೆ ಅಲ್ವಾ. ಈಗ ನನ್ನ ಮಗಳು ಹೋಗಿ ಅವಳಿಗೆ ಏನು ಬೇಕು ಅದನ್ನು ಎತ್ಕೋತಾಳೆ. ಏನಾದರೂ ಅವಳಿಗೆ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ರೆ ಅವಳು ಹೋಯ್ತಾಳೆ, ಹೋಗಿ ಎತ್ಕೋತಾಳಲ್ವಾ. ಹಂಗಾಗಿ ಸ್ವಲ್ಪ ಕಷ್ಟ ಬಾಯಿಗೆ ಹಾಕೊಬಿಟ್ರೆ ಚಿಕ್ಕ ಚಿಕ್ಕ ವಸ್ತುಗಳು, ಅದಕ್ಕೆ ನಾವಿಲ್ಲಿ ಕೆಳಗಿಡೋದೇ ಇಲ್ಲ. ಅಮ್ಮ ಮನೆ ಏನೋ ಓಕೆ ಫೈನ್, ಎಲ್ಲ ಮೇಲೆ ಇರುತ್ತೆ, ಆಮೇಲೆ ಎಲ್ಲ ಜನ ಇದ್ದಂಗೆ ಇರ್ತೀವಿ. ನಾನು ಅದೇ ಅನ್ಕೋತಿದ್ದೆ, ನಾನು ನಮ್ಮ ಮನೆಗೆ ಹೋದಾಗ ಹೆಂಗಪ್ಪ ಆಗುತ್ತೆ, ಯಾಕಂದರೆ ಆಲ್ಮೋಸ್ಟ್ ನಮ್ಮ ಮನೆಯೆಲ್ಲ ಸ್ವಲ್ಪ ಕೆಳಗೆ ಕೆಳಗೇನೆ ಇಟ್ಟಿರ್ತೀವಿ. ಯಾಕಂದರೆ ಸಂಜೆನೇ ಎಷ್ಟೊಂದು ಕೆಲಸದ ಐಟಮ್ಸ್ ಎಲ್ಲ ಕೆಳಗೇನೆ ಇಟ್ಟಿರ್ತಾನೆ. ಹೆಂಗಪ್ಪ ಏನು ಅಂತ ನಂಗೆ ಫುಲ್ಲು ಗಾಬರಿನೇ ಆದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ನೆನ್ನೆ ಆ ಇನ್ಸಿಡೆಂಟ್ ನಡ್ತಿದ್ದು. ಇವತ್ತು ನಾನು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಸ್ಕ್ರಾಲ್ ಮಾಡಬೇಕಾದ್ರೆ ಅದೇ ಥರ ಒಂದು ಕ್ಯಾಪ್ನ ನುಂಗ್ಬಿಟ್ಟು ಒಂದು ಬೇಬಿ ಡೆತ್ ಆಗಿರೋದು ನೋಡ್ಬಿಟ್ಟೆ. ಓ, ಇನ್ನೂ ಫುಲ್ಲು ತಲೆ ಫುಲ್ಲು ಬ್ಲ್ಯಾಂಕ್ ಆಗೋದೆ ನಾನಂತೂ. ಏನು ನೀನು ತೋರಿಸ್ತಿದ್ದೀನಿ, ನೀನು ಮಾತಾಡು. ಸೊ ಹಾಗೆ ನಾನಂತೂ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟೆ. ಅದೇ ಇವಾಗ ಜಸ್ಟ್ ವೀಡಿಯೋ ನೋಡಿದ್ನಲ್ಲ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಅದು ನನಗೆ ನೆನಪಿರ್ತಿರ್ಲಿಲ್ಲ, ಅಂದರೆ ಹೇಳಬೇಕು ಅನ್ನೋದೇನೋ ಇರ್ತಾ ಇರಲಿಲ್ಲ. ವೀಡಿಯೋ ನೋಡಿದ್ನಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ಇವಾಗ ಹೆಂಗೆ ಗೊತ್ತಾಗಾಯ್ತು ಇವಳು ನಾನು ವೀಡಿಯೋ ಕಾಲಲ್ಲೂ ಮಾತಾಡೋಂಗಿಲ್ಲ ಸಂಜು ಜೊತೆ ಏನಾದರೂ, ಅಥವಾ ಫೋನಲ್ಲಿ ನಾನು ಯಾರ ಜೊತೆ ಮಾತಾಡೋಂಗಿಲ್ಲ, ಇವಳು ಫೋನ್ ಕೊಡಲೇಬೇಕು. ಅದರಲ್ಲೂ ಸಂಜು ಜೊತೆ ಏನಾದ್ರು ಮಾತಾಡ್ತೀನಿ ಅಂದರೆ ಅವಳು ಬೇಕೇ ಬೇಕು ಫೋನ್, ಫೋನ್ ಹಂಗೆ ಕಿತ್ಕೊಬಿಡ್ತಾಳೆ ಕೈಯಿಂದನೇ. ಆಮೇಲೆ ನಾವು ಫೋ ಈಗ ವೀಡಿಯೋ ಕಾಲ್ ಏನಾದ್ರು ಮಾಡಿ ನಮ್ಮ ಅಕ್ಕ ಅಥವಾ ಸಂಜು ಇಬ್ಬರೇ ಮಾಡೋದು, ಯಾರಾದರೂ ಮಾಡಿದಾಗ ಫೋನ್ ದೂರ ಇಟ್ಟರೆ ಓಡ್ ಗುಡು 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 ಅಂತ ಹೋಗಿ ಫೋನ್ ಎತ್ಕೊಂಡು ಫೋನ್ ಹಿಂಗೆ ಒಂದೇ ಸತಿ ಚಚ್ಬಿಡ್ತಾಳೆ ಗೈಸ್, ಹಿಂಗೆ ಎತ್ತಿ ದಬಾಕ್ಬಿಡ್ತಾಳೆ. ಯಪ್ಪ, ನನ್ನ ಫೋನ್ ಆಲ್ರೆಡಿ ಎಷ್ಟು ಎರಡು ಮೂರು ನಾಲ್ಕು ಕಡೆ ಹೊಡೆದಾಕೊಳ್ಳೆ, ಎರಡು ಒಂದು ಕಡೆ ಹೊಡೆದೋಗಿತ್ತು ಆಲ್ರೆಡಿ, ನಾನೇ ಎತ್ತಾಕ್ಬಿಟ್ಟಿದ್ದೆ. ಇವಾಗ ಇವಳು ಮೂರು ಕಡೆ ಏನೋ ಎತ್ತಾಕ್ಬಿಟ್ಟಿದ್ದಾಳೆ, ಒಟ್ಟು ನಾಲ್ಕು ಕಡೆ ಹೊಡೆದೋಗೈತೆ. ಅದೇ ಹಾಕಿಸ್ಬೇಕು. ಅಯ್ಯೋ ಬಿಗ್ ಬಾಸ್ ನೋಡ್ತಿದ್ದೆ ಗೈಸ್, ಮುಗ್ದೆ ಹೋಗೈತೆ. ನಾನು ನೋವು ನೋಡಲೇ ಇಲ್ಲ ನೈಟ್, ನೋಡೋಕ್ಕೆ ಆಗಲ್ಲ ಗೈಸ್. ನಮ್ಮ ಅಣ್ಣ ಇದ್ದರೆ ಬಿಗ್ ಬಾಸ್ ಹಾಕೋದೇ ಇಲ್ಲ, ಅವ್ನಿಗೆ ಅದೇನೋ ಬಿಗ್ ಬಾಸು ಅಂದರೆ ಇರಿಟೇಟು. ಆ ಬಿಗ್ ಬಾಸ್ ಅದು ಅವ್ರು ಜಗಳ ಆಡ್ತಿರ್ತಾರಲ್ಲ, ಅದಕ್ಕೆ ಅವ್ನಿಗೆ ಅದು ಇಷ್ಟ ಇಲ್ಲ. ಅದು ವಾಯ್ಸ್ ಕೇಳಿಸ್ತು ಅಂದರೆ ಟಕ್ ಅಂತ ಆಫ್ ಮಾಡ್ಬಿಡ್ತಾನೆ, ಎಲ್ಲಿದ್ರು ಬಂದು ಆಫ್ ಮಾಡಿಬಿಡ್ತಾನೆ, ಅದೇ ಬೇಜಾರು. ಏನಮ್ಮ ಎದಳ್ತೋಳೆ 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 ಎದಳ್ತೋ ಅಮ್ಮ ಅಮ್ಮಮ್ಮ ಅಮ್ಮಮ್ಮಮ್ಮ. ಈಗ ಗೈಸ್ ಇವಳು ಕುಣಿಸ್ಕೊಂಡ್ರೆ ಕೂತ್ಕೊಳ್ಳೋದೇ ಇಲ್ಲ, ಇವಳು ಎದ್ದೇ ಬಿಡ್ಬೇಕು, ಹಿಂಗೆ ಹಿಂಗೆ ಚಿಮ್ದಿ ಎದ್ದು ಬಿಡ್ತಾಳೆ ಹಂಗೆ. ಆಮೇಲೆ ಕೈ ಹಿಡ್ಕೊಂಡು, ಆಮೇಲೆ video call phone video call ಏನಾದರೂ ಮಾಡಿದಾಗ ಹಿಂಗೆ ಕೈ ಹಿಡ್ಕೊಂಡ್ರೆ ಹಿಂಗೆ ಚಿಮ್ಮಿ ಹಿಂಗೆ ಹೋಯ್ತಾರದೆ ಅವಳ ಪಾಡ್ಗಳು ಫೋನ್ ಎತ್ಕೊಳ್ಳೋಕ್ಕೆ. ಫುಲ್ಲು ಫುಲ್ಲು ತುಂಟಿ ಆಗ್ಬಿಟ್ಟಿದ್ದಾಳೆ, ಈಗಲೇ ಎಷ್ಟು ತುಂಟಿ, ಇನ್ನು ಮುಂದೆ ಎಷ್ಟು ತುಂಟಿನೋ. ಹ್ಞೂ ಸೊ ಓಕೆ ಗೈಸ್, ಇವತ್ತು ಅಡುಗೆ ಎಲ್ಲ ಏನೂ ಮಾಡಿಲ್ಲ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ ಹೇಳಿ. ನಮ್ಮಮ್ಮ ಒಂದು ಮದುವೆ ಇದೆ, ಮದುವೆಗೆ ಹೋಗ್ತಾಯಿದ್ರೆ ನನ್ನನ್ನು ಕರ್ಕೊಂಡು ಹೋಗ್ತಾಯಿಲ್ಲ. ಯಾಕೆ ಕರ್ ಅಮ್ಮ ಹಾಂ ಯಾಕೆ ಕರ್ಕೊಂಡು ಹೋಗ್ತಾ ಇಲ್ಲ ಅಂತಂದರೆ ಇವಳನ್ನು ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿ. ನಮ್ಮ ಅಮ್ಮದೇನೋ ನಮ್ಮ ಸಿಹಿನ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಗೈಸ್. ನಾ ಭೂಮಿ ಅಕ್ಕನ ಫಂಕ್ಷನ್ ಕರ್ಕೋಗಿದ್ದೆ ಹೆಚ್ಚು, ಅದು ಅವ್ರು ಅಲ್ಲಿಂದ ಬಂದು ಕೂಗಿದ್ರಲ್ಲ ಅಂತ ಹೇಳಿ ಇನ್ನು ಯಾವ ಫಂಕ್ಷನ್ಗೂ ಅವ್ರು ಕರ್ಕೊಂಡೇ ಹೋಗಲ್ಲ. ಅಂದರೆ ಭೂಮಿ ಅಕ್ಕ ಪಾಪ ಮಗುನ ಕಟ್ಕೊಂಡು ಅಷ್ಟು ದೂರದಿಂದ ಬಂದಿದ್ರಲ್ಲ ಅಂತ ಹೇಳಿ, ಆಮೇಲೆ ನಾವು ಆಸೆ ಪಟ್ಟಿದ್ದು ನಮ್ಮ ಅಕ್ಕನೂ ಹೋಗಬೇಕು ಅಂತಿದ್ಲು ಅಂತೇಳಿ ಹೋಗಿದ್ದಷ್ಟೇ. ಇನ್ನು ಯಾವ ಫಂಕ್ಷನ್ಗೂ ನಮ್ಮಮ್ಮ ಕರ್ಕೊಂಡು ಹೋಗ್ತಿಲ್ಲ. ಅದರಲ್ಲೂ ನೈಟು ರಿಸೆಪ್ಷನ್. ಇನ್ನು ಬೆಳಗ್ಗೆ ಆಗಿದ್ದರೆ ಕರ್ಕೊಂಡು ಹೋಗ್ತಾಯಿದ್ರು, ಬೆಳಗ್ಗೆ ಅವ್ರು ಬೇರೆ ಫಂಕ್ಷನ್ಗೆ ಹೋಗ್ತಾಯಿದ್ದಾರೆ, ಹಾಗಾಗಿ ಇವತ್ತು ಕರ್ಕೊಂಡು ಹೋಗ್ತಾ ಇಲ್ಲ. ಸಿಹಿನ ಅಲ್ಲಿಗೆಲ್ಲ ಸುಮ್ಮನೆ ಜಾಸ್ತಿ ಕ್ರೌಡ್ ಇರ್ತಾರೆ ಅಂತ ಹೇಳಿ ಹೋಗ್ತಲ್ಲ, ಇಲ್ಲೇ ಬಿಟ್ಬಿಟ್ಟು ನಮ್ಮಮ್ಮ ಅವರೇ ಹೋಗ್ತಾಯಿದ್ದಾರೆ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.